ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದೊಂದು Bajaj Rexa ಕಳಿಸ್ಕೊಟ್ಟಿದ್ರಲ್ಲ,
ಹೌದು ಸರ್, ಹೌದು ಸರ್, ಅದು ನಾನೇ. ಈಗ ಹಾಕ್ತೀನಿ ಸರ್, ನಿಮ್ಮ ನಂಬರ್ಗೆ ಹಾಕ್ತೀನಿ ಈಗ.
ಮಾಡಲ್ ಎಷ್ಟು ಗಾಡಿ?
ಈಗ ಹಾಕ್ತೀನಿ.
ಓಕೆ ಓಕೆ ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಹದಿನೆಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents running ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಹತ್ತು ಹತ್ತು ತಿಂಗಳಿದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಒಂದು ಐವತ್ತು ಕಿಲೋಮೀಟ್ರ್ ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನು ಒಂದು ನೂರು ಪರ್ಸೆಂಟು, ಹಿಂದ್ಗಡೆದು ಅರವತ್ತು ಪರ್ಸೆಂಟು ಸರ್.
ಹ್ಞೂ ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಲೋನ್ ಏನಿಲ್ಲ ಸರ್ ಅದು.
ಲೋನ್ ಯಾವುದಿಲ್ಲ?
ಇಲ್ಲ, ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿನೇ ಇದು?
ಹೌದು, ಪ್ಯೂರ್ ಪೆಟ್ರೋಲ್ ಸರ್ ಅದು.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ನಮಗೂ ಹುಷಾರಿಲ್ಲ, ಈಗ ಮನೆ ಹತ್ರನೇ ಇದೆ. ನಿನ್ನೆ ಆಯಿಲ್ ಚೇಂಜು, ಇಂಡಿಕೇಟ್ರ್ ಎಲ್ಲ ಕೆಲಸ ಮಾಡಿಸ್ಕೊಂಡು ಸರ್ವಿಸ್ ಮಾಡಿಸ್ಕೊಂಡು ಬಂದಿರೋದು ಸರ್ ಅದು.
ಹ್ಞೂ ಹಾಂ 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 ನಿನ್ನೆನಾ?
ನಿನ್ನೆ. ಹೌದು ಹೌದು, ನಿನ್ನೆ ಎಲ್ಲ ಹಿಂಗೆ ಹೆಂಗಿದೆ ಫೋಟೋ ಹಂಗೆ ಇದೆ ಗಾಡಿಯಲ್ಲಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಎಲ್ಲ ಇಲ್ಲ ಇಲ್ಲ, ಹೆಂಗಿದೆ ಹಂಗೆ ಇದೆ ಸರ್ ಗಾಡಿ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಸಕಲೇಶ್ಪುರ.
ಅದು ಸಕಲೇಶ್ಪುರ?
ಹೌದು ಹೌದು.
ಅಲ್ಲಿ ಲೋಕಲಾ?
ಹಾಂ, ಲೋಕಲ್ಲೇ, ಸಕಲೇಶ್ಪುರ ಟೌನಲ್ಲಿ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟ್ ಇವಾಗ?
ಸರ್, ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತೀನಿ, ಸಿ ಸಿ ಕಂಡೀಷನ್ ಎಲ್ಲ ಕೊಡ್ತೀನಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಹೌದು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಇದು ಎರಡು ಸಾವಿರದ ಹದಿನೆಂಟು ಸರ್.
ಹದಿನೆಂಟು ಮಾಡಲು. ಓನರು?
ಹದಿನೆಂಟು ಹದಿನೆಂಟು ಓನರ್ ಸೆಕೆಂಡ್ ಓನರ್.
ನೀವು ಸೆಕೆಂಡ್ ಓನರು?
ಹೌದು ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಲ್ಲ?
ಹಾಂ, ರನ್ನಿಂಗ್ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಹತ್ತು ಹತ್ತು ತಿಂಗಳಿದೆ.
ಹ್ಞೂ ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಹಾಂ ಸರ್, ಸಕಲೇಶ್ಪುರ, ಹಾಸನ ಡಿಸ್ಟಿಕ್ ಸಕಲೇಶ್ಪುರ.
ಹಾಸನ ಡಿಸ್ಟಿಕ್ ಸಕಲೇಶ್ಪುರ.
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಿ ಗಾಡಿ?
ಫೈನಲ್ಲೇ ಸರ್ ಹೇಳಿರೋದು, ನನಗೆ ಆಗಲ್ಲ ಅಂತ ನಿಲ್ಸಿರೋದು. ಎಫ್ ಸಿ ಇನ್ಸೂರೆನ್ಸ್ ಸುಮ್ಮನೆ ಕಟ್ಟಬೇಕಲ್ಲ ಅಂತ ಕೊಡ್ತಿರೋದು ಸರ್ ಅದು.
ಹಾಂ, ಇವಾಗ ಎಷ್ಟು ಹೇಳ್ತಿರೋದು, ಎಂಬತ್ತು ಸಾವಿರನಾ?
ನಿಲ್ಲಿಸಿ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ.
ಹೌದು ಸರ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಆಯ್ತು ಆಯಿತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು sir, ಆಯ್ತು, thanks sir.
Thank you.
ಆಯ್ತು ಆಯ್ತು.